ಕಾಲುವೆಹಳ್ಳಿಯ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಮತ್ತು ಗೋಪಾಲಾಕಿ ಪಾರ್ವತಮ್ಮನವರ ನಿಸ್ವಾರ್ಥ ಸೇವೆಯನ್ನ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಗುರುತಿಸಿ ಸನ್ಮಾನಿಸಿರುವುದು ಶ್ಲಾಘನೀಯ ಸೇವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ ತಿಳಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ಕಾಲುವೆಹಳ್ಳಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಾವಿರಾರು ಗರ್ಭಿಣಿ ಸ್ತ್ರೀಯರಿಗೆ ಉಚಿತವಾಗಿ ಹೆರಿಗೆ ಮಾಡಿಸಿರುವ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಮತ್ತು ನೂರಾರು ದೇಸಿ ಗೋವುಗಳನ್ನು ನಿಸ್ವಾರ್ಥವಾಗಿ ಪಾಲನೆ ಪೋಷಣೆ ಮಾಡುತ್ತಿರುವ ಪಾರ್ವತಮ್ಮನವರಿಗೆ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಶಿಲ್ಪಾ ರಮೇಶ್ ಮತ್ತು ಆಶಾ ಅನೂಪ್ ಅವರ ಉದಾರ ಆರ್ಥಿಕ ನೆರವಿನಿಂದ ಆಹಾರ ಸಾಮಗ್ರಿಗಳನ್ನ, ಗೃಹ ಬಳಕೆಯ ವಸ್ತುಗಳನ್ನ ನೀಡಿ ಸನ್ಮಾನ ಹಾಗೂ ಗೌರವಧನ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದ್ದಾರೆ.
ಹಾಲು ನೋವು ತಂಗಿರಲ್ಲ. 9 ತಿಂಗಳು ನವಮಾಸ ತುಂಬಿದ ಮೇಲೆ ಆ ಹೆರಿಗೆ ನೋವು ಕಾಣಿಸ್ಕೊಂಡ ಮೇಲೆ ಸೂಲ್ಗಿ ತುಡ್ಕೊಂಬಂದು ರಾತ್ರಿ ಹಗಲು ಅದನ್ನು ಶ್ರಮಪಟ್ಟು ತಿಮ್ಮಕ್ಕನವರು ಅದನ್ನು ಹೆರಿಗೆ ಮಾಡಿಸಿದ್ರೆ ಆವಾಗ ಸೂಲ್ಗಿತ್ತಿ ಅಂತ ಯಾತ ತಂಡ ಒಂದು ಇದು ಬಾರಿಸ್ತಿದ್ರು, ಏನೋ ಒಂದು ಟೊಮೆಟೊ ಬಾರಿಸ್ತಿದ್ರು, ತಂಬಾಣೆ ಅಂತದ್ದು ಕಂಚಿನ ಗಂಗಳ ಬಾರಿಸ್ತಿದ್ರು. ಅದೇ ರೀತಿಯಾಗಿ ಗಂಗಮ್ಮ ಅಂತಕ್ಕಂಥ ಒಬ್ಬ ಬಾಲಕಿ ಪಾರ್ವತಿ ಪಶುಪಾಲನ ಏನು ಗಾರುಪಾಲಕ ಸ್ವಾಮಿ ಯಾರು ಪಶುಪಾಲನೆ ಮಾಡ್ತಿದ್ರು ಅಂತ ನಾವು ಪುರಾತನ ಕಾಲದಲ್ಲಿ ಕೇಳ್ತಿದ್ವಿ. ಯಾವುದೋ ಒಂದು ದೇವರು ಪಾಲಕ ಸ್ವಾಮಿ ಪುರಾತನ ಕಾಲದಲ್ಲಿ ದೇವರತ್ಗಳನ್ನ ಪಶುಪಾಲನೆ ಮಾಡ್ತಿದ್ರು. ಎಲ್ಲ ಒಂದು ಕಡೆ ಗುಡ್ಡದ ಮಗ್ಲಲ್ಲಿ ಒಂದು ದೊಡ್ಡ ಹಾಕೊಂಡು ಅಲ್ಲಿ ಆ ಗೋಡನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಇತಿಹಾಸವನ್ನು ನಾವು ನೋಡಿದ್ವಿ. ಆದರೆ ಇವತ್ತು ನಮ್ಮ ಗ್ರಾಮದಲ್ಲಿ ಪಾರ್ವತಿ ಅಂತಕ್ಕಂಥ ಒಬ್ಬ ಬಾಲಕಿ ಸುಮಾರು 100ಕ್ಕಿಂತ ಹೆಚ್ಚು ಪಶುಗಳು ಮತ್ತು ಮರಿಗಳಿದಾವೆ. ಅದನ್ನು ಹಗ್ಗ ಕಟ್ಟಿ ಕಟ್ಟಾಕಲ್ಲಂತೆ, ನಾನು ನೋಡಿದ ಜನ ಹೇಳ್ತಾರೆ. ಆ ಘೋರಾರಣ್ಯದಲ್ಲಿ ಆಯಮ್ಮ ಇದ್ರು ಪಕ್ಕದೊಳಗೆ ಹೋಗೋದು ಆಯಮ್ಮ ಹೆಂಗೆ ಹೋಗ್ತಾಳೋ ಎತ್ತುಗಳು ಹಂಗೆ ಹೋಗ್ತಾವಂತೆ. ಅದು ಶಿಸ್ತು. ಮೂಕು ಪ್ರಾಣಿಗೆ ಪಕ್ಕದ ಹೊಲಕ್ಕೆ ಹೋದಂಗೆ, ಇನ್ನೊಬ್ಬರ ತಂಡಿಗೆ ಹೋದಂಗೆ ಅದನ್ನ ಜವಾಬ್ದಾರಿಯಾಗ ಆ ತಾಯಿ ಹೆಂಗೆ ಹೋಗ್ತಾಳೋ ಅದು ಎತ್ತು ಅದೇ ರೀತಿಯಾಗಿ ಸಾಲಾಗಿ ಹೋಗಿ ಆ ದೊಡ್ಡ ಸೇರ್ಕೊಂತ. ಅಕಸ್ಮಾತ್ ಯಾರಾದ್ರೂ ಕೆಂಗಮ್ಮನ ಪಾರ್ವತನ ಕೆಣಕಿದ್ರೆ ಅವನು ಉಳಿಯಲ್ಲಂತೆ. ಆಯೋದು ಇಲ್ಲ ಕಡಿಯೋದು. ನೋಡಿ, ಆ ಆ ತಾಯಿ ಬಗ್ಗೆ ಎಷ್ಟು ಆ ಮೂಕು ಪ್ರಾಣಿಗೆ ಒಂದು ಜವಾಬ್ದಾರಿ ಅಂದ್ರೆ ಪಶುಪಾಲನೆ ಇವತ್ತು ಹಗ್ಗ ಕಟ್ಟಿ 150 ದನಗಳನ್ನ ಕಟ್ಟಿ ಹಾಕಿಲ್ಲ, ಸುಮ್ಮನೆ ದೊಡ್ಡ ಕೊಡೋದು. ಆ ಹಾಲು ಕರಿಯಲ್ಲ, ಹಾಲು ಕರಿಯಲ್ಲ.
ನೋಡಿ, ಸುಮಾರು 100 ಹಸುಗಳಿದ್ರೆ ಆ ಕರುಳನ್ನ ಹೆರಿಗೆ ಆದರೆ ಆ ಕರುಳನ್ನ ಹಾಲು ಕುಡಿಬೇಕು. ಆ ತಾಯಿ ಹಾಲು ಕರೆದ್ರೆ ಸುಮಾರಾಗಿ ಒಂದು ದಿನಕ್ಕೆ 10,000 ರೂಪಾಯಿ ಹಾಲನ್ನು ಮಾರುವುದು ಒಂದು ದಿನಕ್ಕೆ. ನೋಡಿ, ಹಾಲು ಕರಿಯಲ್ಲಂತೆ, ಮೊಸರು ಇಲ್ಲ, ಏನಿಲ್ಲ ಅಂತಂದ್ರೆ
ಕಾಫಿಗೆ ಬೇಕರಿಯಿಂದ ತಂದು ಕೊಡು.
ಕಾಫಿಗೆ ಬೇಕರಿಂದ ಕುಡಿದ್ರಂತಂದ್ರೆ ಆ ತಾಯಿಗೆ ಆ ಮೂಕ ಪ್ರಾಣಿ ಎಷ್ಟು ಎಷ್ಟು ಅಕಸ್ಮಾತ್ ಏನಾದರೂ ಪಾರ್ವತಿ ಸತ್ತಂದ್ರೆ ಆ ಜನಗಳು ಆಯಮ್ಮನ್ನ ಶವ ಸಂಸ್ಕಾರ ಮಾಡಿ ಬಿಡ್ತಾವೆ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಆ ಮೂಕ ಪ್ರಾಣಿಯಲ್ಲಿ ವಿಶ್ವಾಸ ಮತ್ತು ನಂಬಿಕೆ ಇಟ್ಟಿರ್ಬೇಕಂತ ಹೇಳಿ. ಆಯಮ್ಮ.
ಜಿಲ್ಲಾ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿ ಜೆಎಚ್ ರಾಘವೇಂದ್ರ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ, ಗೋಪಾಲಕಿ ಪಾರ್ವತಮ್ಮ ಹಾಗೂ ತಿಮ್ಮಕ್ಕನವರನ್ನ ನೋಡಿಕೊಳ್ಳುತ್ತಿರುವ ಪಾಲಕರನ್ನ ಸನ್ಮಾನಿಸಿ ಗೌರವಧನ ಹಾಗೂ ಆಹಾರ ಧಾನ್ಯಗಳನ್ನ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಗೋಪಾಲಕಿ ಪಾರ್ವತಮ್ಮನವರ ಗೋವುಗಳಿಗೆ ಗೋಪೂಜೆ, ಹಿಂಡಿ, ಬಾಳೆಹಣ್ಣು ವಿತರಿಸುವ ಮೂಲಕ ಗೋಸೇವೆ ಮಾಡಿದ್ದಾರೆ. ಸಂಘಟಕ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸದ್ಭಕ್ತರಾದ ಶಿಲ್ಪಾ ರಮೇಶ್, ಆಶಾ ಅನೂಪ್, ಯತೀಶ್ ಎಂ ಸಿದ್ದಾಪುರ, ಶುಭ ಸೋಮಶೇಖರ್, ಮೋಹಿನಿ ಸತ್ಯನಾರಾಯಣ, ರುಕ್ಮಿಣಿ ರಂಗಸ್ವಾಮಿ, ತಿಮ್ಮಣ್ಣ, ಲಿಂಗದಹಳ್ಳಿ ಪಾಲಣ್ಣ, ರಾಜಣ್ಣ, ಕಾಂತಣ್ಣ, ಬೇಕರಿ ಲೋಕೇಶ್, ಪಾಲಣ್ಣ, ಲೋಕೇಶ್ ಪೂಜಾರಿ, ರಾಜಣ್ಣ ಇತರರು ಉಪಸ್ಥಿತರಿದ್ದರು.
ಹಾಂ, ಎಸ್ ಎಸ್ ಎಸ್.
ಹೆರಿಗೆ ಮಾಡಿಸ್ತಾ ಇದ್ದಾರೆ, ಹೆರಿಗೆ ಮಾಡಿಸ್ತಾ ಇದ್ದೀನಿ. ಆಮೇಲೆ ಕೆಲವೊಂದು ಮಗು ಹೊಟ್ಟೆ ಎಲ್ಲ ಇದಾಗಿರುತ್ತಲ್ಲ, ಅದು ಕೂಡ ನಾನು ಹೆರಿಗೆ ಮಾಡಿಸಿ ತೆಗ್ದಿದ್ದೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಆಮೇಲೆ ತಿಮ್ಮಕ್ಕ ಅವರೇ, ನಿಮ್ಮನ್ನ ಈಗ ಹಳ್ಳಿಯಲ್ಲಿ ಅವಾಗೆಲ್ಲ ಫೋನ್ ಇತ್ತು, ಎಲ್ಲ ಇತ್ತು, ನಿಮ್ಮನ್ನ ತಕ್ಷಣ ಸಂಪರ್ಕ ಮಾಡಕ್ ಆಗ್ತಿರ್ಲಿಲ್ಲ. ತುಂಬಾ ದೂರದಿಂದ ಹೆರಿಗೆ ನೋವು ಶುರುವಾದಾಗ ನಿಮ್ಮನ್ನು ಯಾವ ರೀತಿ ಅವರು ಸಂಪರ್ಕಿಸ್ತಾ ಇದ್ರು, ನಿಮ್ಮನ್ನ ಕರೀತಾ ಇದ್ರು?
ಅಲ್ಲಿ ರಾತ್ರಿ.
ಅಂದ್ರೆ ಈಗ ಅವ್ರು ಹೇಳ್ತಾ ಇರೋದು ಹೆರಿಗೆ ನೋವು ಶುರುವಾಗ್ತದೆ ಅಂತ ಗೊತ್ತಾಗತ್ತಲ್ಲ, ಅವಾಗ ಇವ್ರನ್ನ ಬಂದು ಕರ್ಕೊಂಡೋಗಿ ಅವ್ರ ಮನೇಲೆ ಇಟ್ಕೊಂಡ್ಬಿಡೋರು. 2-3 ದಿನ ಅವ್ರ ಮನೇಲೆ ಹೆರಿಗೆ ಆಗೋ ತನಕ ಇವ್ರು.